ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು 2.5 ವರ್ಷ ಆಗಿದೆ. ಈ 2.5 ವರ್ಷದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಅನ್ಯಾಯಕ್ಕೆ ಒಳಗಾಗಿರುವಂತಹ ಯಾವುದಾದ್ರೂ ಪ್ರದೇಶ ಇದ್ರೆ ಅದು ಬೆಂಗಳೂರು. ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ಆದಾಯವನ್ನ, ಸಂಪತ್ತನ್ನ, ಶಕ್ತಿಯನ್ನ, ಆರ್ಥಿಕ ಬಲವನ್ನ ಕೊಡುವಂತಹ ನಗರ ಬೆಂಗಳೂರಾದರೂ ಕೂಡ ಬೆಂಗಳೂರಿನ ನಿವಾಸಿಗಳ ಜೀವನ, ಬೆಂಗಳೂರಿನ over all quality of life ಕಳೆದ 2.5 ವರ್ಷದಲ್ಲಿ ಬಹಳ ಕುಸಿದಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಅನ್ನ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿದೆ. ಜೊತೆಗೆ ಬೆಂಗಳೂರನ್ನ ಅವರ ರಾಜಕೀಯ ಮತ್ತು ವೈಯಕ್ತಿಕ ಹಣಕಾಸಿನ ಲೂಟಿಗಾಗಿ ಬೆಂಗಳೂರನ್ನ ಬಹಳ ದೊಡ್ಡದಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಬೆಂಗಳೂರಿನ ತಮ್ಮ ವೈಯಕ್ತಿಕವಾದ ಮತ್ತು ಅವರ ಪಾರ್ಟಿಗೆ ಬೇಕಾದಂತ ಫಂಡ್ ಕೊಡ್ಲಿಕ್ಕಿರುವಂತಹ ಒಂದು ಮಾಧ್ಯಮವಾಗಿ ನೋಡ್ತಾ ಇದ್ದಾರೆ ಹೊರತು ಬೆಂಗಳೂರಿಗೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ದೊಡ್ಡದಾಗಿರುವಂತಹ ಪ್ರಾಜೆಕ್ಟ್ ಆಗಲಿ ಕೊಡುಗೆ ಆಗಲಿ ಇಲ್ಲಿವರೆಗೆ ಈ ಸರ್ಕಾರ ಕೊಟ್ಟಿಲ್ಲ. ಈ ಭ್ರಷ್ಟಾಚಾರದ ಬಹಳ ದೊಡ್ಡ ಉದಾಹರಣೆ ಅಂತಂದ್ರೆ ಉಪಮುಖ್ಯಮಂತ್ರಿ Dk shivakumar ಅವರು ಪ್ರಸ್ತಾಪ ಮಾಡಿರುವಂತಹ Tunnel road project. ಈ tunnel road project principally, procedurally ಮತ್ತು ಸೈಂಟಿಫಿಕಲಿ ಮೂರೂ ಮಾನದಂಡದಲ್ಲಿ ಇದನ್ನ ನಾವು ತಿರಸ್ಕಾರ ಮಾಡಬೇಕಾಗಿದೆ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರಾಗಿ ಈ ಟನಲ್ ಪ್ರಾಜೆಕ್ಟ್ ಇವತ್ತು ಬೆಂಗಳೂರಿಗರ ಎದುರುಗಡೆ ನಿಂತಿದೆ. ನಿಮ್ಗಿವತ್ತು ಬಹಳ ಸಂಕ್ಷಿಪ್ತವಾಗಿ ಇದರ ಡೀಟೇಲ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಈ ಟನಲ್ ಪ್ರಾಜೆಕ್ಟ್ 18,500 ಕೋಟಿ ರೂಪಾಯಿ ಇದಕ್ಕೆ ಇವರು 18 ಕಿಲೋಮೀಟರ್ಗೆ ಡಿಕ್ಲೇರ್ ಮಾಡಿರು. ಹೆಬ್ಬಾಳದಿಂದ ಡೈರಿ ಸರ್ಕಲ್ ವರೆಗೆ ಕೇವಲ ಕಾರ್ಗಳಿಗೆ ಮಾತ್ರ ಮಾಡ್ಲಿಕ್ಕೆ ಹೊರಟಿರುವಂತಹ ಟನಲ್ ಪ್ರಾಜೆಕ್ಟ್ ಇದು. ಈ ಟನಲ್ ಪ್ರಾಜೆಕ್ಟ್ನ DPR ಅಲ್ಲಿ, ಫೀಸಿಬಿಲಿಟಿ ರಿಪೋರ್ಟ್ನಲ್ಲಿ ಸಾಕಷ್ಟು ಅವ್ಯವಹಾರಗಳು, ಸಾಕಷ್ಟು ತಪ್ಪುಗಳು ನಡೆದಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಟನಲ್ ರೋಡ್ನ ಫಸ್ಟ್ ಎಕ್ಸಾಂಪಲ್ ನೋಡಿ, ಇದು ಯಾಕೆ ಇದಕ್ಕೆ ಬೆಂಗಳೂರಿಗೆ ಬಹಳ ಸಮಸ್ಯೆ ಇದು ಅಂತ ಹಿಂದ್ಗಡೆ ಆ ಸ್ಲೈಡ್ ನಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದು IISc ಅವರು ಮಾಡಿರುವಂತಹ ಒಂದು ಸರ್ವೆಯ ಪ್ರಕಾರ ಬಂದಿರುವಂತಹ ನಂಬರ್ಸ್ ಇದು. ಈ 18 ಕಿಲೋಮೀಟರ್ ಟನಲ್ ರೋಡ್ನಲ್ಲಿ ಈಗ ಏನು DCM ಅವರ ಆಲೋಚನೆ ಪ್ರಕಾರ ಬರೀ ಕಾರ್ಗಳಿಗೆ ಮಾತ್ರ ಅಂತ ಒಂದು ಅವಕಾಶ ಇದೆ. ಅದರಲ್ಲಿ ಗಂಟೆಗೆ 600ರಿಂದ 1600 ಜನ ಓಡಾಡಬಹುದು ಬರೀ ಕಾರ್ಗಳಲ್ಲಿ.
ಅದೇ ನೀವು ಬೈಕ್ಗಳಿಗೂ ಟೂ ವೀಲರ್ಸ್ಗೂ ಅವಕಾಶ ಆಯಿತು ಅಂತಂದ್ರೆ 7,500 ಜನ ಓಡಾಡ್ಬೋದು. ಅದೇ ಜಾಗದಲ್ಲಿ ನೀವು BMRCLಗೆ ಅಥವಾ ಮೆಟ್ರೋ ನೀವು ಮಾಡಿದ್ರೆ ಗಂಟೆಗೆ 25,000 ಜನ ಓಡಾಡ್ಬೋದು. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಗಂಟೆಗೆ 1,600 ಜನ ಓಡಾಡುವಂತ ಪ್ರಾಜೆಕ್ಟ್ ಆಗಬೇಕು, ಬರೀ ಕಾರ್ ಇಟ್ಕೊಂಡಿರುವಂತ ಜನಕ್ಕೆ ಮಾತ್ರ ಅನುಕೂಲ ಆಗುವಂತ ಪ್ರಾಜೆಕ್ಟ್ ಆಗಬೇಕು, ಅಥವಾ ಜನಸಾಮಾನ್ಯರು ಓಡಾಡುವಂತ ಗಂಟೆ 25,000 ಜನ ಓಡಾಡಬಹುದಾಗಿರುವಂತ ಟನಲ್ ಪ್ರಾಜೆಕ್ಟ್, ಇದು ಮೆಟ್ರೋ ಪ್ರಾಜೆಕ್ಟ್ ಆಗಬೇಕು, ರೈಲ್ ಬೇಸ್ಡ್ ಪ್ರಾಜೆಕ್ಟ್ ಆಗಬೇಕು? ಇದು ನಾವು ಕೇಳ್ತಾ ಇರುವಂತ ಮೊದಲನೇ ಪ್ರಶ್ನೆ. ಇವತ್ತು ಈ ಟನಲ್ ಪ್ರಾಜೆಕ್ಟ್ಗೆ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಇದಕ್ಕೆ ಟೋಲ್ ಹಾಕಬೇಕಿದೆ ನಾವು ಅಂತ. DPR ಅಲ್ಲಿ 660 ರೂಪಾಯಿ ಅವ್ರು ಹಾಕಿರುವಂತ ಟೋಲ್, ಟೂ ವೇ 660 ರೂಪಾಯಿ ದಿನಕ್ಕೆ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ವಾಪಸ್ ಬರ್ಲಿಕ್ಕೆ ಕಟ್ಬೋದಾಗಿರುವಂತಹ ಜನ ಬೆಂಗಳೂರಿನಲ್ಲಿ ಎಷ್ಟು ಜನ ಇದ್ದಾರೆ? ಈ DPR ಪ್ರಕಾರ ಇಲ್ಲಿ ಟೂ ವೀಲರ್ ಹೋಗೋಂಗಿಲ್ಲ, ಬಸ್ ಹೋಗೋಂಗಿಲ್ಲ, ಕಾರ್ ಇದು ಬೈಕ್ಗಳು ಹೋಗೋಂಗಿಲ್ಲ, ಆಟೋ ರಿಕ್ಷಾಗಳು ಹೋಗೋಂಗಿಲ್ಲ, ಬರೀ ಕಾರ್ಗಳಿರುವಂತ ಜನ ಮಾತ್ರ ಇದರಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ. ಸದಾಶಿವನಗರದಲ್ಲಿ ಡಾಲರ್ಸ್ ಕಾಲೋನಿ ಇರುವಂತಹ ಕೋಟ್ಯಾಧಿಪತಿಗಳು, ಕೋರಮಂಗಲದ ಫೋರ್ತ್ ಬ್ಲಾಕ್ ನಲ್ಲಿ ಇರುವಂತಹ ಕೋಟ್ಯಾಧಿಪತಿಗಳಿಗೆ ಮಾತ್ರ ಉಪಯೋಗ ಆಗುವಂತ ಒಂದು ಟನಲ್ ಪ್ರಾಜೆಕ್ಟ್ ಅನ್ನ ಮಾಡಕೊಟ್ಟಿದೆ ರಾಜ್ಯ ಸರ್ಕಾರ. Dk shivakumar ಮತ್ತು ಅವರ ನೇಬರ್ಸ್ ಯಾರಿದ್ದಾರೆ, ಅವರ ಅಕ್ಕಪಕ್ಕದವ್ರು ಯಾರ ಮನೆಯವರು ಶ್ರೀಮಂತರುಗಳಿದ್ದಾರೆ, ಅವರು ಕೋರಮಂಗಲದಲ್ಲಿರುವಂತಹ ಫೋರ್ತ್ ಬ್ಲಾಕ್ ನಲ್ಲಿರುವಂತಹ ನೆಂಟರು ಇಷ್ಟರು ಅವ್ರ ಮನೆಗೆ ಹೋಗೋದಕ್ಕೆ ಸಹಾಯ ಆಗೋದಕ್ಕಿರುವಂತಹ ಪ್ರಾಜೆಕ್ಟ್ ಇದ್ದಂಗಿದೆ. 20 ರೂಪಾಯಿ ಪರ್ ಕಿಲೋಮೀಟರ್ ಕಾಸ್ಟ್ ಇದ್ರಲ್ಲಾಗತ್ತೆ. ಅದೇ ನೀವು ಇವತ್ತು ನಾರ್ಮಲ್ ರೋಡ್ನಲ್ಲಿ ಹೋದ್ರೆ 8 ರೂಪಾಯಲ್ಲಿ ಒಂದು ಕಿಲೋಮೀಟರ್ ಹೋಗ್ಬೋದು. ಇವತ್ತು ಬೆಂಗಳೂರಿನಲ್ಲಿ 10%ಗಿಂತ ಕಡಿಮೆ ಜನಕ್ಕೆ ಅವರ ಸ್ವಂತ ಕಾರಿದೆ. Only 10%, less than 10% of Bengalurians own private four wheeler. ಈ ಪ್ರಾಜೆಕ್ಟ್ ಅವ್ರು ಮಾಡ್ತಾ ಇರೋದು 18,500 ಕೋಟಿ ರೂಪಾಯಿ ಖರ್ಚು ಮಾಡಿ ಬರೀ ಫೋರ್ ವೀಲರ್ಸ್ ಇರೋರಿಗೆ ಮಾತ್ರ, ಬರೀ ಕಾರ್ ಇಟ್ಕೊಂಡಿರೋರಿಗೆ ಮಾತ್ರ. ಬಸ್ನಲ್ಲಿ ಹೋಗ್ತಾ ಇರುವಂತವ್ರು ತೆರಿಗೆ ಕಟ್ತಾ ಇದ್ದಾರೆ, ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇರುವಂತವ್ರು ತೆರಿಗೆ ಕಟ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇರುವಂತ ಮನುಷ್ಯನು ತೆರಿಗೆ ಕಟ್ತಾ ಇದ್ದಾರೆ, ಸೈಕಲ್ ಅಲ್ಲಿ ಹೋಗ್ತಾ ಇರುವಂತ ಕೂಲಿ ಕಾರ್ಮಿಕರು ಕೂಡ ಅವರು ತೆರಿಗೆ ಕಟ್ತಾ ಇದ್ದಾರೆ. 90% ಜನ ತೆರಿಗೆ ಕಟ್ಟಬೇಕು, 10% ಜನ ಅದನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತಂದ್ರೆ ಯಾವ ನ್ಯಾಯ ಇದು? ಯಾರಿಗೋಸ್ಕರ ತೆರಿಗೆ ಕಟ್ತಾ ಇದ್ದೀರಿ ನೀವು? ಯಾರಿಗೋಸ್ಕರ ನೀವು ಇವತ್ತು ಈ ಪ್ರಾಜೆಕ್ಟ್ ಮಾಡಕ್ ಹೋಗ್ತಿದ್ದೀರಿ? ಇನ್ನು DPR ನಲ್ಲೇನೆ ಎಷ್ಟು ಇದಕ್ಕೆ ಕಾಸ್ಟ್ ಅಂತ ಹಾಕಿದ್ದಾರೆ. 1,100 ಕೋಟಿ ರೂಪಾಯಿ 1 ಕಿಲೋಮೀಟರ್ ಕಾಸ್ಟ್ ಇದು. ನಾನು ಮುಂದೆ ಬರ್ತೀನಿ, ಇದ್ರ ಕಾಸ್ಟ್ ಎಷ್ಟು ದೊಡ್ಡದಿದೆ ಅಂತಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಬೇರೆ ಪ್ರಾಜೆಕ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಯಾವ ರೀತಿ ಇದರಲ್ಲಿ ಎಸ್ಕಲೇಟ್ ಮಾಡಿದ್ದಾರೆ ಅಂತ. ಬಟ್ DPRA ಹೇಳುತ್ತೆ ಈ ಪ್ರಾಜೆಕ್ಟು ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳದಲ್ಲೇ ಇರುವಂತಹ ಪ್ರಾಜೆಕ್ಟು. ಆ ಕಾರಣಕ್ಕೋಸ್ಕರ ಅವ್ರು ಹೇಳ್ತಾರೆ 7,000 ಕೋಟಿ ರೂಪಾಯಿ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಡಬೇಕು ಅಂತ. ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಅಂದ್ರೆ ಯಾವ ಪ್ರಾಜೆಕ್ಟು ಆರ್ಥಿಕವಾಗಿ ಫೀಸಬಲ್ ಆಗಿರೋದಿಲ್ವೋ ಅದಕ್ಕೆ ರಾಜ್ಯ ಸರ್ಕಾರ ಸಬ್ಸಿಡಿ ಕೊಡ್ತಾ ಇರೋದು. 7,500 ಕೋಟಿ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ ಈ ಪ್ರಾಜೆಕ್ಟಿಗೆ. ಯಾರ ಹಣದಿಂದ? ನಿಮ್ಮ ಹಣದಿಂದ, ನಮ್ಮ ಹಣದಿಂದ, ನಾವು ತೆರಿಗೆ ಕಟ್ತಾ ಇರೋ ಹಣದಿಂದ. ಯಾರು ಕೂಲಿ ಕಾಲಿ ಕೆಲಸ ಮಾಡ್ತಾ ಇದ್ದಾರೆ, ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಮೆಟ್ರೋಲ್ ಓಡಾಡ್ತಾ ಇದ್ದಾರೆ, ಸ್ವಂತ ಟೂ ವೀಲರ್ ಇಟ್ಕೊಂಡಿಲ್ಲ, ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹೋಟೆಲ್ ಅಲ್ಲಿ ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಸರ್ವರ್ ಆಗಿ ಇನ್ನೊಂದು ವೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಶ್ರೀಸಾಮಾನ್ಯ ಜನರ ತೆರಿಗೆ ಹಣವನ್ನ 7,500 ಕೋಟಿ ರೂಪಾಯಿ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಟ್ಟು ಈ ಕಾಂಟ್ರಾಕ್ಟರ್ಗಳಿಗೆ ದುಡ್ಡು ಕೊಡ್ತಾರೆ. ಅವ್ರ ಹಣದಿಂದ ತಯಾರು ಮಾಡಿರುವಂತ ಟನಲ್ ರೋಡ್ನಲ್ಲಿ ಅವ್ರ ಹತ್ರ ಕಾರ್ ಇರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಹೋಗಕ್ಕೂ ಅವಕಾಶ ಇಲ್ಲ. ಎಂತ ಆರ್ಥಿಕ ಅಸ್ಪೃಶ್ಯತೆ ಸ್ವಾಮಿ ಇದು, ಇಕನಾಮಿಕ್ ಅನ್ಟಚಬಿಲಿಟಿ ಇದು. ಯಾರ ಹತ್ರ ಫೋರ್ ವೀಲರ್ ಇಲ್ವೋ ಅವ್ರಿಗೆ ಬೆಂಗಳೂರಿನಲ್ಲಿ ಬದುಕಕ್ಕೆ ಅವಕಾಶ ಇಲ್ಲ. ಯಾರಿಗೆ 660 ರೂಪಾಯಿ ಒನ್ ವೇ ನಿಮಗೆ ಟನಲ್ ಕಟ್ಟಕ್ ಸಾಧ್ಯ ಇಲ್ವೋ ಅಂತವ್ರಿಗೆ ಅವಕಾಶನೇ ಇಲ್ಲ. ಇದು ಹೇಗಾಗಿದೆ ಅಂತಂದ್ರೆ ಈ project for the rich, by the rich, benefiting the rich. ಇದು ಈ ಟನಲ್ ಪ್ರಾಜೆಕ್ಟ್ನ ಒಂದು ಉದ್ದೇಶ. ಇನ್ನು ಯಾವ ಮಟ್ಟದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಈ ಪ್ರಾಜೆಕ್ಟ್ನಲ್ಲಿ ಅನ್ನೋದಕ್ಕೆ ಈ DPR ನಲ್ಲಿ ಇರುವಂತಹ ಪ್ರಾಜೆಕ್ಟ್ನ ಒಂದಿಷ್ಟು ಡೀಟೇಲ್ಸ್ ನೋಡಿ. ಅಂಡ್ ದಯವಿಟ್ಟು ಹೋಗಿ ಈ ಪ್ರಶ್ನೆಗಳನ್ನ ನೀವು ಉಪಮುಖ್ಯಮಂತ್ರಿಗಳಿಗೆ, ಬಿಜೆಪಿ ಅವರು ಕೇಳ್ತಾ ಇದ್ದಾರೆ, ಸಾಮಾನ್ಯ ಜನ ಕೇಳ್ತಾ ಇದ್ದಾರೆ ಅಂತ ಹೋಗಿ ಪ್ರಶ್ನೆ ನೀವು ಕೇಳಿ, ಅವರಿಗೆ ಉತ್ತರ ಕೊಡ್ಲಿ ಅವರು ಇದನ್ನ.